ಹಾಗೆಯೇ ಇಡೀ 24,000 ಶ್ಲೋಕಗಳು ಅವರ ತಲೆಯಲ್ಲಿತ್ತು. ಒಬ್ಬ ಶಿಷ್ಯ ಸಿಕ್ಕಿದ ಅಂತ ಏಕಸಂಧಿಗ್ರಾಹಿಯಾಗಿ ಅವನು ಗ್ರಹಿಸಬಲ್ಲ ಅಂತ ಗೊತ್ತಾದಾಗ ಲವಕುಶರ ಮೂಲಕ ಅದು ಲೋಕಕ್ಕೆ ಸಿಕ್ಕಿತು. ಆಗ ಎರಡನೇ ಬಾರಿ ಇಡೀ ರಾಮಾಯಣದ ಪರಿವಿಡಿ ಇದೆ, ಇಂಡೆಕ್ಸ್. ಎರಡನೇ ಬಾರಿ ಮತ್ತೊಮ್ಮೆ ಮೂರನೇ ಅಧ್ಯಾಯದಲ್ಲಿ, ಮೂರನೇ ಸರ್ಗದಲ್ಲಿ ಅದರ ವಿವರ ಇದೆ. ಆ ವಿವರದಲ್ಲಿ ಮುಂದಿದ್ದನ್ನೂ ನಿನಗೆ ಹೊಳೆಯಲಿ ಅಂತ ಚತುರ್ಮುಖ ಹೇಳಿದ್ರಲ್ವಾ, ಹಾಗಾಗಿ ಅಲ್ಲಿ ಅಂದರೆ ಮೊದಲು ಹೇಳಿದ ನಾರದರು ಹೇಳಿದ ಮಾತುಗಳಿಗೇನೆ ಪೂರಕವಾಗಿ ಕೆಲವೆಲ್ಲ ಚೂರು ಆ್ಯಡ್ ಇದೆ. ಯಾವುದು ಥೇಟ ಮತ್ತೊಂದು ಸರ್ತಿ ಅವರು ಹಾಗೆ ಕಾಪಿ ಪೇಸ್ಟ್ ಮಾಡುವುದೇ ಇಲ್ಲ. ಪದಗಳಲ್ಲಿ ಸ್ವಾರಸ್ಯ ಇದೆ, ಉದಾಹರಣೆಗಳಲ್ಲಿ ಸ್ವಾರಸ್ಯ ಇದೆ, ಹೊಸ ವಿಷಯವನ್ನು ಸೇರಿಸ್ಕೊಂಡು ಹೇಳುವುದಿರುತ್ತೆ. ಕೊನೆಗೆ ಇನ್ನು ನಡೀಬೇಕಾದ ಘಟನೆ, ಸೀತೆಯ ಭೂಮಿಯ ಪ್ರವೇಶದ ಕಥೆಯನ್ನು ಕೂಡ ಆ ಘಟನೆ ಆ ಎರಡನೆಯ ಬಾರಿಯ ಇಂಡೆಕ್ಸ್ನಲ್ಲಿ ಅದರ ವಿವರಣೆ ಇದೆ. ಹೀಗೆ ರಾಮಾಯಣದ ರಚನೆಯ ಕುರಿತಾಗಿ ಅದರ ಒಳಗೇನೆ ಇಷ್ಟೂ ಕೂಡ ಸೇರಿಸಿ, ಇದು ತುಂಬ ಕಷ್ಟ ಈ ರೀತಿ ಡೈರೆಕ್ಷನ್ ಮಾಡುವುದು ಒಂದು ಕಥೆ ಬರೆಯುವಾಗ. ತಾನೇ ಮುಂದೆ ಬರೆಯುವುದನ್ನೂ ಸೇರಿಸಿಕೊಂಡು ಹಿಂದಿನ ಸರ್ಗದಲ್ಲಿ ನಾರದರು ಹೇಳಿದ ಹಾಗೆ ಉಳಿಸಿ, ಮೂರನೇ ಸರ್ಗದಲ್ಲಿ ತನಗೆ ಮತ್ತೆ ಚತುರ್ಮುಖನಿಂದ ಹೇಳಿದಂತೆ ಕಂಪ್ಲೀಟ್ ಮಾಡಿ ಇಡೀ ರಾಮಾಯಣದ ಕಥೆಯನ್ನು ಉತ್ತರಕಾಂಡದ ತನಕ ಮುಗಿಸುವ. ಯಾಕೆಂದರೆ 24,000 ಶ್ಲೋಕಗಳು ಅಂತ ಅನ್ನೋದು ಸತ್ಯ ತಾನೇ. ಅದರಲ್ಲಿ 24,000 ಅಂತ ಅನ್ನೋದು ಗಾಯತ್ರಿ 24 ಅಕ್ಷರಕ್ಕೆ ಸಂಬಂಧಪಟ್ಟ ಚಿಂತನೆ ಇದೆ ಅನ್ನೋದನ್ನು ಬೇರೆ ಬೇರೆ ಗ್ರಂಥಗಳಲ್ಲಿ ತಂತ್ರಗಳಲ್ಲಿ ಹೇಳುತ್ತಾರೆ. ಅದರಿಂದಾಗಿ ಅಲ್ಲಿ ಉತ್ತರಾಕಾಂಡ ಬಿಟ್ಟು ಬಿಟ್ಟರೆ ನಿಮಗೆ ಆ ಕಥೆಯ ಪೂರ್ಣತೆಯೇ ಸಿಗುವುದಿಲ್ಲ, ಆ ಸ್ವಾರಸ್ಯವೇ ಹೊರಟು ಹೋಗುತ್ತೆ. ಹೀಗೆ ರಾಮನ ಈ ಕಥೆಯನ್ನು ನಿರೂಪಣೆ ಮಾಡಿದ ಸಂಗತಿಗಳಲ್ಲಿ ವಾಲ್ಮೀಕಿಗಳ ತಾದಾತ್ಮ್ಯ ಅತ್ಯಂತ ದೊಡ್ಡದು. ಇದು ನಮಗೆ ಅರ್ಥ ಆದರೆ ಆಮೇಲೆ ಒಳಗೆ ಪ್ರವೇಶ ಮಾಡುವಾಗ ಪ್ರತಿಯೊಂದು ಹಂತದಲ್ಲೂ ಅದರ ಪೂರ್ಣತೆ ಅರ್ಥ ಆಗುತ್ತೆ.